ಎಲ್ಲ ಬಾಗಲಕೋಟೆ ಯುವ ಮಿತ್ರರಿಗೆ ನಮಸ್ಕಾರಗಳು. ನಾನು ನಿಮ್ಮ ಶಿವಕುಮಾರ್ ದಾನಕ್ಕನವರ್. ನಾನು ಬಾಗಲಕೋಟೆ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ನನ್ನ ಕ್ರಮ ಸಂಖ್ಯೆ 3. ಆದ ಕಾರಣ ಬಾಗಲಕೋಟೆಯ ಒಂದು ಯುವ ಸಮುದಾಯವನ್ನು ಕಟ್ಟಬೇಕೆಂಬ ನಿಟ್ಟಿನಲ್ಲಿ ಇವತ್ತು ನಾನು ಸ್ಪರ್ಧಿಸಿದ್ದು. ಆದ ಕಾರಣ ಎಲ್ಲ ನಮ್ಮ ಬಾಗಲಕೋಟೆ ಜಿಲ್ಲೆಯ ಯುವ ಜನತೆ ನನಗೆ ವೋಟ್ ಮಾಡುವ ಮುಖಾಂತರ ಆಶೀರ್ವಾದ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.
ನನ್ನ ಹೆಸರು ರಾಹುಲ್ ಮೇಸಿ. ನಾನು ಬರುವ ಜಮಖಂಡಿ ತಾಲೂಕಿನ ಯುವ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ. ಆದ ಕಾರಣ ಜಮಖಂಡಿಯ ಎಲ್ಲ ಯುವ ಮಿತ್ರರು ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪಕ್ಷ ಸಂಘಟನೆಗೆ ಅನುವು ಮಾಡಿಕೊಡ್ಬೇಕಾಗಿ ವಿನಂತಿ. ನನ್ನ ಕ್ರಮ ಸಂಖ್ಯೆ 2. ಆದ ಕಾರಣ ಎಲ್ಲ ಯುವ ಮಿತ್ರರು ಕ್ರಮ ಸಂಖ್ಯೆಗೆ 2ನ್ನು ಒತ್ತಿ ನನಗೆ ಸಂಘಟನೆಗೆ ಅನುವು ಮಾಡಿಕೊಡ್ಬೇಕೆಂದು ಜಮಖಂಡಿ ತಾಲೂಕಿನ ಯುವ ಮಿತ್ರರಿಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಜೈ ಕಾಂಗ್ರೆಸ್.